Then next ಫಿಲಮ್ಗಳು ತುಂಬಾ ಮಾಡಿದ್ದೀರಾ.
ಹಾಂ
ಯಾವ್ದಾದ್ರು ಒಂದು ಫಿಲಮ್ ಚೆನ್ನ ನಾನು ಅದು ಮಾಡಬಾರ್ದು, ಸೆಲೆಕ್ಟ್ ಮಾಡಬಾರ್ದಿತ್ತು ಅಂತ ಯಾವ್ದಾದ್ರು ಒಂದು ಫೀಲ್ ಬಂದಿದೆ?
ಹ್ಞೂ ಸಿ ಅಂದರೆ ನಾವೀಗ ಕುತ್ಕೊಂಡು ನಮ್ಮ ಜರ್ನಿಲಿ ಇವತ್ತು ನೀವು ಇಲ್ಲಿ ಕೂತಿರೋ ಕಾರಣ ನಿಮ್ಮ ಜರ್ನಿ, ಇವತ್ತು ನಾನಿಲ್ಲಿ ಕೂತಿರೋ ಕಾರಣ ನನ್ನ ಜರ್ನಿ ಜರ್ನಿ.
ಹ್ಞೂ
ಆ ಜರ್ನಿಲಿ ನಮ್ಮ ಅಂದರೆ ನೋಡೋರ ಕಣ್ಣಿಗೆ ಇವ್ರು ಇದು ಮಾಡಬಾರ್ದಿತ್ತು ಅಥವಾ ಇವ್ರು ಇದನ್ನ ಮಾಡಬೇಕು ಮಾಡಬೇಕಾಗಿತ್ತು ಅಂತ ಸಾವಿರ ಪ್ರಶ್ನೆಗಳು ಬರುತ್ತೆ.
ಹೌದು.
ಬಟ್ ನಾನು ಹೇಳೋದು ಏನೇ ಆಗಿರಲಿ, ನಮ್ಮ ಹಣೆ ಬರದಲ್ಲ ಒಂದು ಕೆಲಸ ನಮ್ಮ ಹಣೆಯಲ್ಲಿ ಬರೆದಿತ್ತು, ನಾವು ಮಾಡಬೇಕಿತ್ತು, ಆ ಪ್ರೊಡಕ್ಷನ್ದು ಊಟ ತಿನ್ನಬೇಕಿತ್ತು ನಾವು, ಅಥವಾ ಅಲ್ಲಿರೋ ಮಿಸ್ಟೇಕ್ಸಿಂದ ನಾವು ಕಲಿಬೇಕಿತ್ತು, ಅಥವಾ ನಮ್ಮ ಮಿಸ್ಟೇಕ್ಸು ಅವ್ರು ನೋಡಿ ನಮ್ಗೆ ತಿದ್ದಬೇಕಿತ್ತು.
ಹ್ಞೂ ಹ್ಞೂ ಹಾಂ
ಇದೆಲ್ಲ ಆಗೋದು ಒಂದು ಕಾರಣಕ್ಕೆ. ಸೊ ನಾವು ಯಾವತ್ತೂ ಯಾವುದನ್ನು ರಿಗ್ರೆಟ್ ಮಾಡಬಾರ್ದು.
ಹ್ಞೂ
ನಾವು ಏನು ನಮ್ಮ ಹಾದಿಲಿ ಬಂದಿದ್ದೀವೋ ಏನೋ ಒಂದು ಕಾರಣಕ್ಕೆ ನಾವು ಅದನ್ನ ಒಪ್ಕೊಂಡು ಮಾಡಿರ್ತೀವಿ, ಅಥವಾ ಕೆಲವೊಂದು ಸಲ ಆಬ್ಲಿಗೇಷನ್ದ ಆಗಿರುತ್ತೆ. ಬಟ್ ಅಲ್ಲಿ ಕಲಿಯೋಕ್ಕೆ ತುಂಬ ಇರುತ್ತೆ, ಕಲ್ತಿದ್ದೀವಿ. ಈಗ ತಪ್ಪು ಮಾಡಿದ್ರೆ ತಾನೇ ಮುಂದೆ ಏನು ಮಾಡಬೇಕಂತ ಗೊತ್ತಾಗೋದು.
ಹ್ಞೂ
ಸೊ ನಾನು ಮಾಡಿರೋ ಪ್ರತಿಯೊಂದು cinema ಅಥವಾ ಸೀರಿಯಲ್ ಆಗಿರ್ಬೋದು, ಅಥವಾ ಇವನ್ ಇನ್ನೇನು ಮಾಡಿದ್ದೀನಿ, ಹಾಂ cinema ಸೀರಿಯಲ್ ಅಥವಾ ಆ್ಯಂಕರಿಂಗ್ ಆ್ಯಂಕರಿಂಗ್ ಒಂದು ಶೋ ಮಾಡಿದ್ದೀನಿ.
ಓಕೆ
ಸೊ ಅದು ಮಾಡಿದ್ರೇ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗೋದು. ಸೊ ಅದ್ರ ಬಗ್ಗೆ ಯಾವ ರಿಗ್ರೆಟ್ಸು ನನಗಿಲ್ಲ.
ಓಕೆ, ಸಿಂಗಿಂಗು ಮಾಡಿದ್ದೀರಲ್ವ?
ಯಾವುದು
ಸಂಗಮ್ ಆಗಿ ಸರ್.
ಸಂಘ ಅದು ನಂದು ಸಿಂಗಿಂಗ್ ಅಲ್ಲ, ಬಟ್ ಆ್ಯಕ್ಚುಲಿ ನಾನು ನೆಕ್ಸ್ಟು ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಮಾಡ್ತಿದ್ದೀನಿ.
ಓಕೆ,
ಅದರಲ್ಲಿ ಒಂದು ಸಣ್ಣ ಮಟ್ಟಿಗೆ ಹಾಡಿದ್ದೀನಿ, ಸಣ್ಣ ಮಟ್ಟಿಗೆ ಅಂದರೆ ಜಾಸ್ತಿ ಅಲ್ಲ. ಅದು ನೋಡುವ, ಅದು I Thi I mean ಸುಂದರಿ ಅಂತ ಸಾಂಗ್ ಹೆಸರು.
ಎಸ್,
ಅದರಲ್ಲಿ ನೋಡುವ, ಅದು ನೋಡಿ ರಿಲೀಸ್ ಮಾಡ್ತೀನಿ ಆದಷ್ಟು ಬೇಗ, ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ.
ಓಕೆ
ಅದು ನೋಡ್ಬಿಟ್ಟು ಅಕಸ್ಮಾತ್ ಕೇಳೋಕ್ಕೆ ಚೆನ್ನಾಗಿದ್ರೆ ಫೋನ್ ಮಾಡಿ, ಕೇಳೋಕ್ಕೆ ಚೆನ್ನಾಗಿಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬಿಡಿ.
ಓಕೆ. ಯಾರನ್ನೇ ಇಮ್ಯಾಜಿನ್ ಮಾಡಿ ಅದು ಬರ್ದಿರೋದು ಅಂತ?
ಸುಂದರಿನ ಅದನ್ನ ನನ್ನ ಎಲ್ಲ ನನ್ನ ಬ್ಯೂಟಿಫುಲ್ ಫ್ಯಾನ್ಸ್ ಯಾರು ನಂಗೆ ಸಪೋರ್ಟ್ ಮಾಡಿದ್ದಾರೆ ಇಷ್ಟು ವರ್ಷ, ಅಂದರೆ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯಿತು ನಾನು ಟಿ ವಿಗೆ ಬಂದು.
ಹಾಂ. ಹ್ಞೂ
ಇವತ್ತು ಕೂಡ ನನಗೆ ಪ್ರೊಡ್ಯೂಸರ್ಸ್ ಕರೀತಿದ್ದಾರೆ ಕೆಲಸಕ್ಕೆ.
ಹ್ಞೂ
ಅಂದರೆ ಈಗ ಅಕಸ್ ಅಕಸ್ಮಾತ್ ನೆಕ್ಸ್ಟು ನನ್ನ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆದಮೇಲೆ ಇವಾಗಲೇ ಅವಾಗವಾಗ ಫೋನ್ ಮಾಡ್ತಾನೆ ಇರ್ತಾರೆ ಯಾರೋ ಒಬ್ಬರು ನನಗೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ನನ್ನ ಫ್ಯಾನ್ಸಿಂದಾನೆ ಅವ್ರು ಪ್ರೀತಿ ತೋರಿಸ್ತಿದಾರಲ್ಲ, ಅದಕ್ಕೋಸ್ಕರನೇ.
ಹೌದು.
ಸೊ ಆ ಎಲ್ಲ ಫ್ಯಾನ್ಸ್, ಬರೀ ಹುಡುಗಿರಂತಲ್ಲ, ಹುಡುಗರು ಕೂಡ, ಆಂಟೀಸ್ ಪರವಾಗಿಲ್ಲ.
ಸುಂದರಿ ಅಂತ ಹುಡುಗರ್ಗೆ.
ಅಂದರೆ ಯಾಕೆ ಲಿಂಗಭೇದನೆ ಮಾಡೋದು?
ಓಕೆ, ಅಯ್ಯ ಇಟ್ಬಿಡ್ಬೇಕಾಯ್ತು ಸುಂದರಿ ಸುಂದರ ಅಂತ.
ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಅಂಕಲ್ಸ್, ಆಂಟೀಸ್, ತಾತಾಸ್, ಅಜ್ಜೀಸ್, ಗರ್ಲ್ಸ್, ಬಾಯ್ಸ್ ಎಲ್ಲರಿಗೂ ಅದನ್ನ ಡೆಡಿಕೇ ನನ್ನ ಫ್ಯಾನ್ಸ್ ಒಟ್ಟಿನಲ್ಲಿ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಓಕೆ, ಯಾವ ರಿಲೀಸ್ ಅದು?
ಅದು ಅಂದರೆ ನಂದು ಸಾಂಗ್ ಆಲ್ಮೋಸ್ಟ್ ಕಂ ಇನ್ನೊಂದು ಟೂ ವೀಕ್ಸಲ್ಲಿ ಆಲ್ಮೋಸ್ಟ್ ಕಂಪೋಸ್ ಆಗಿ ಕಂಪೋಸ್ ಆಗಿದೆ. ನಾನು ಸ್ವಲ್ಪ ಹೋಗಿ ಹಾಡಬೇಕು, ಸ್ವಲ್ಪ ಪೋರ್ಷನ್ಸು ಹಾಡಿ ನೋಡಿ ಅದಾದಮೇಲೆ ವೀಡಿಯೋ ಶೂಟ್ ಮಾಡಬೇಕು.
ಓಕೆ. ಹ್ಞೂ
ಅದು ಯಾವಾಗ ವೀಡಿಯೋ ಆಲ್ಮೋಸ್ಟ್ ಒಂದು ಎಂಡಿಗೆ ಬರುತ್ತೋ ನಾನು ಅನೌನ್ಸ್ ಮಾಡಿಬಿಡ್ತೀನಿ.
ಓಕೆ, ಸಿಂಗಿಂಗು ನಿಮ್ಮದೇ, ಆ್ಯಕ್ಟಿಂಗು ನಿಮ್ಮದೇ.
ಹಾಂ, ಅಂದರೆ ಸಿಂಗಿಂಗ್ ಕಂಪ್ಲೀಟ್ ಅಲ್ಲ, ಸ್ವಲ್ಪ ನಂದು ಒಂದು ಏನಂತಾರೆ ಕೊಡುಗೆ ಇದೆ ಅದರಲ್ಲಿ.
ಓಕೆ ಓಕೆ.
ಹ್ಞೂ
ಸೊ ನಮ್ಮದು ಒಂದು ವರ್ಲ್ಡ್ ಕಪ್ ಸೋಲ್ತ್ ಸೋತ್ವಿ ಸರ್ ನಾವು.
ಅಯ್ಯೋ
ಸೊ ಅದು ವರ್ಲ್ಡ್ ಕಪ್ಗೆ ನಾವು ಸೋಲೋದಕ್ಕೆ ಏನು ರೀಸನ್ ಅಂತ ಸರ್?
ಛೇ ಛೇ, ಅದಕ್ಕೆ
ಎಲ್ರಿಗೂ ಅದೇ, ಯಾಕೆ ನಾವು ಯಾವಾಗಲೂ ಸೋಲ್ತಾ ಇರಲಿಲ್ಲ, ಈ ಸಲ ಗೆಲ್ಲ ಮೂಮೆಂಟಲ್ಲಿ ಸೋತ್ಬಿಟ್ವಲ್ಲ.
ಅದಕ್ಕೆ ಅದು ಸಮಸ್ಯೆ ಬಂದಿದ್ದು, ಅದು ಸಮಸ್ಯೆ ನನ್ನಲ್ಲಿ ಇರೋ ಸಮಸ್ಯೆ. ಅದು ನಾನು ನೋಡಬಾರ್ದಿತ್ತು ಮ್ಯಾಚ್ನ. ಅದೆಷ್ಟೋ ವರ್ಷಗಳ ನಂತರ ಕೂತೆ ನಮ್ಮ ಮ್ಯಾ ಏನೋ ವರ್ಲ್ಡ್ ಕಪ್ ನೋಡೋಣ ಅಂತ.
ಹೌದು.
ಅದು ನನ್ನ ಆ್ಯಕ್ಚುಲಿ ಆ ಫುಲ್ಲು ಜವಾಬ್ದಾರಿನ ನಾನು ನನ್ನ ಹೆಗಲ ಮೇಲೆ ತಗೋತೀನಿ, ನನ್ನಿಂದನೇ ಇಂಡಿಯಾ ಸೋತಿದ್ದು ಅಂತ. ಕ್ಷಮೆ ಇರಲಿ, ಇಡೀ ದೇಶಕ್ಕೆ ನಾನು ಕ್ಷಮೆ ಕೇಳ್ತೀನಿ ಈ ಒಂದು ಮುಖಾಂತರ. ಕ್ಷಮಿಸಿ, ಇನ್ಯಾವತ್ತೂ ನಾನು ಇಂಡಿಯಾ ಮ್ಯಾಚ್ ನೋಡಲ್ಲ. ಇದು ಇದೇ ನನ್ನ ಕೊಡುಗೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ.
ಓಕೆ ಓಕೆ ನಮ್ಮ ಯಾರು ಕ್ಯಾಪ್ಟನ್ಗಳು ಬಂದರೆ ಯಾಕೆ ನೋಡಲ್ಲ ಅಂತ ಕ್ವಶನ್ ಮಾಡಿದ್ರೆ?
ನಾ ಹೇಳ್ತೀನಲ್ಲ, ನಾನು ನೋಡಿದ್ರೆ ಸೋತೋಗ್ತಾರೆ ಅಂತ. ನಾನು ನೋಡಲೇಬಾರ್ದು. ನಾನು ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಲ್ಲಿ ತುಂಬ ಕ್ರಿಕೆಟ್ ಫಾಲೋ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಅವಾಗ ಎಲ್ಲ ಸೋತ್ಕೊಂಡು ಬ ನಾನು ಅಳ್ತಿದ್ದೆ, ಆ ಮಟ್ಟಿಗೆ ಫಾಲೋ ಮಾಡ್ತಿದ್ದೆ ನಾನು.
okay
ನಾನು ಯಾವಾಗ ಸ್ಟಾಪ್ ಮಾಡೋದು, ಇಂಡಿಯನ್ ಕ್ರಿಕೆಟ್ ಟೀಮ್ ಉದ್ಧಾರ ಆಗಿ ಶುರುವಾಯಿತು. ಎಲ್ಲರೂ ಆ ಆ Player ಹಿಂಗೆ ಚೆನ್ನಾಗಿ ಆಡ್ತಾರೆ, ಏನೋ ರಾಹುಲ್, ಕೆ ಎಲ್ ರಾಹುಲ್ ಇರ್ಬೋದು, ಹಾರ್ದಿಕ್ ಹಾರ್ದಿಕ್ ಪಾಂಡ್ಯ ಇರ್ಬೋದು, ನಮ್ಮ ಅವಾಗ ಧೋನಿ ಅವಾಗ ತಾನೇ ಅವ್ರು ಎಂಟರ್ ಆಗಿದ್ರು.
okay oh my god.
ಅವರು ನಾನು ಸ್ಟಾಪ್ ಮಾಡಿದ್ನಲ್ಲ ಅವಾಗ ತಾನೇ ಎಂಟರ್ ಆಗಿದ್ರು.
ಹಾಂ ಹಾಂ.
ಓ, ಇನ್ನು ನೋಡೋಕೆ ಹೋಗಲೇಬಾರ್ದು ನಾನು ಅಂತ ಆರ್ ಸಿ ಬಿ ಮ್ಯಾಚ್ ನೋಡೋಕೆ ಶುರು ಮಾಡಿಕೊಂಡೆ. ಅವಾಗ ಸ್ವಲ್ಪ ಅರ್ಥ ಆಗೋಯ್ತು, ನಾನು ನೋಡಬಾರ್ದು ಅಂತ.
ಓ, ಹಂಗಾದ್ರೆ ಮುಗಿದ್ಮೇಲೆ ಟೆಲಿಕಾಸ್ಟ್ ಆಗಿರೋದು
ನಾ ಟೆಲ್ ಹಾಂ ಟೆಲಿಕಾಸ್ಟ್ ಆಗಿರೋದು ಬಟ್ ನೋಡೋಕ್ಕೆ ಹೋಗಲ್ಲ ನಾನು, ಬೇಡವೇ ಬೇಡ. ಯಾಕೆ? ನಮ್ಮ ಟೀಮ್ ಗೆಲ್ಲಬೇಕು ಒಟ್ಟಿನಲ್ಲಿ.
ಸುಮ್ಮನೆ. ಹಾಂ,
ಅದ್ರಲ್ಲಿ ನಾನು ಸ್ಯಾಕ್ರಿಫೈಸ್ ಮಾಡ್ಬೇಕಾ, ನಾನು ಎಂಟರ್ಟೈನ್ಮೆಂಟ್ ಸ್ಯಾಕ್ರಿಫೈಸ್ ಮಾಡ್ತೀನಿ.
ಓಕೆ.
ತುಂಬ ದೊಡ್ಡ ಹೃದಯ ನಂದು.
ಅಂದರೆ ನಿಮ್ಮಷ್ಟು ದೊಡ್ಡ ಹೃದಯ ಯಾರಿಗೂ ಇರೋಕ್ಕೆ ಸಾಧ್ಯನೇ ಇಲ್ಲ, ಇಷ್ಟು ದೊಡ್ಡ ತ್ಯಾಗ.
ಇಲ್ಲ, ತಪ್ಪು ಮಾಡಿಬಿಟ್ಟೆ. ಬಟ್ ನಾನು ಈ ವರ್ಲ್ಡ್ ಕಪ್ ನಿಜವಾಗ್ಲೂ ತಪ್ಪು ಮಾಡಿಬಿಟ್ಟೆ, ನೋಡಬಾರ್ದಿತ್ತು ನಾನು.
Okay,
ಅವತ್ತಂತಲೇ ಎಲ್ಲ ಪ್ಲ್ಯಾನ್ಸ್ ಕ್ಯಾನ್ಸಲ್ ಮಾಡಿ ನಾನು ನನ್ನ ಫ್ರೆಂಡ್ ಆಫೀಸಲ್ಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ತಿದ್ದೀವಿ.
oh god.
ನನಗೆ ಯಾಕೋ ಛೇ ನಂದೇನೋ ಸಮಸ್ಯೆ ಆಗ್ತಿದ್ಯಾ ಅಂತ. ಏ ಇಲ್ಲ, ಸಾಧ್ಯ ಇಲ್ಲ, ಅದೆಷ್ಟೋ ವರ್ಷ ಆಗಿದೆ, ಆ ಶಾಪ ಹೋಗಿರ್ಬೇಕು ಇಷ್ಟೊತ್ತಿಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಶಾಪ ಇನ್ನೂ ಇದೆ.
Okay ಓಕೆ.
ಯಾ,
ಸೊ ಎಲ್ಲರೂ ಇವಾಗ ನೋಡಿ ಭಯ ಅಲ್ವಾ ಸರ್ ನಿಮಗೆ, ಛೇ ನಿಮ್ಮಿಂದ ಸೋತು.
ನಾನು ಅದಕ್ಕೆ ಕ್ಷಮೆ ಕೇಳ್ಬಿಟ್ನಲ್ಲ, ದಯವಿಟ್ಟು ಕ್ಷಮಿಸಿ ಅಂತ.
ಓಕೆ, ನೆಕ್ಸ್ಟ್ ನೋಡಿ.
ಬಟ್ ನಾನು ಒಬ್ಬನೇ ಅಲ್ಲ, ನಂತರ ಸುಮಾರು ಜನ ಇದ್ದಾರೆ ನಮ್ಮ ದೇಶದಲ್ಲಿ.
ಓ
ಅವರು ಕೂಡ ಕ್ರಿಕೆಟ್ ಮ್ಯಾಚ್ ನೋಡಲ್ಲ, ಯಾಕೆಂದರೆ ನೋಡ್ಬಿಟ್ರೆ ಸೋತ್ಬಿಡ್ತೀವಿ ಅಂತ. ಆ ಒಂದು ಎಕ್ಸೈಟ್ಮೆಂಟಲ್ಲಿ ಬೈ ಮಿಸ್ಟೇಕ್ ನೋಡಿರ್ಬೇಕೋ ಏನೋ.
ಓಕೆ. ಸೊ ಒಂದ್ಸಲ ಹೋಗ್ಬೇಕು ಕ್ರಿಕೆಟನ್ನ ಲೈವಲ್ಲಿ ನೋಡಬೇಕು ಅಂತ ಅನಿಸಿಲ್ಲ?
ಹೋಗಿದ್ದೀನಿ ಒಂದು ಟೂ ಮ್ಯಾಚಸ್ ಅವಾಗ ಚಿಕ್ಕ ವಯಸ್ಸಲ್ಲಿ ಹೋದೆ.
ಓಕೆ,
ಆಮೇಲೆ ರೀಸೆಂಟ್ ರೀಸೆಂಟಾಗಿ ಅಂದರೆ ಹಾಂ ಸೋತರು ಸೋತ್ ಸೋತರು ಸೋತರು ಆ ರೀಸೆಂಟ್ ರೀಸೆಂಟ್ ಅಂದರೆ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಒಂದು ಆರ್ ಸಿ ಬಿ ಮ್ಯಾಚ್ಗೆ ಹೋಗಿದ್ದೆ, ಅದು ಸೋತರು.
ಹೋಗಿದ್ದು ಸೋತ್ರಿ. ಸೊ ಓಕೆ ಓಕೆ ಓಕೆ. ನೀವು ಆಡೋದೇ ಇಲ್ಲ ಹಂಗಾದ್ರೆ?
ಆ I mean ಮೊನ್ನೆ ಅವತ್ತು ನಮ್ಮ ಸೆಟ್ಟಲ್ಲಿ ಹಾಡ್ ಆಡಿದ್ವಿ last three four days back, ಅದೆಷ್ಟೋ ವರ್ಷಗಳ ನಂತರ ಆಡ್ತೀನಿ ಒಂದೊಂದ್ಸಲ ಒಂದೊಂದ್ಸಲ ತುಂಬ ಕಮ್ಮಿ.
okay. ಹ್ಞೂ ಹ್ಞೂ. ಲೆಫ್ಟ್, ಓಕೆ, ಲೆಫ್ಟಾ ರೈಟಾ?
ನಾನು ನಾನು ರೈ ರೈಟು ನಾನು ರೈಟು.
ಓಕೆ
ತುಂಬ ರಿಸರ್ಚ್ ಮಾಡಿದ್ದೀರ ನಮ್ಮ ಇಂಟರ್ವ್ಯೂಸ್ನ.
ಓಕೆ. ಅಂದರೆ ಇವಾಗ ಹೆಂಗೆ ಸೋತ್ರ ಗೆದ್ರ ಅದರಲ್ಲೂ?
ನಾ ಸೋತೆ, ನಾನು ಸೋತೆ, ಹಂಡ್ರೆಡ್ ಪರ್ಸೆಂಟ್ ಸೋತ್ವಿ.
ಓ, ನೀವು ಆಡಿ ನೀವು ಸೋತ್ರಿ, ನೀವು ನೋಡಿದ್ದು ಸೋತ್ರಿ.
ತುಂಬ ಕಷ್ಟಪಟ್ಟು ಚೆನ್ನಾಗಿ ನಮ್ಮ ಟೀಮು, ಬಟ್ ನಮ್ಮ ಟೀಮ್ ವೀಕ್ ಇತ್ತು ಆ್ಯಕ್ಚುಲಿ. ನಮ್ಮ ಮ್ಯಾನೇಜರು ಟೀಮ್ ಸ್ಟ್ರಾಂಗ್ ಇತ್ತು.
ಓ
ಅಂದರೆ ಅವ್ರು ಗೊತ್ತಿದ್ರು ಯಾರ್ಯಾರು ಚೆನ್ನಾಗಿ ಆಡ್ತಾರೆ ಅಂತ.
ಓಕೆ, ಅದನ್ನೆಲ್ಲ ಒಂದು ಕಡೆ ಈಗ ಆಡಿ ಇರೋರು
ಬಟ್ ಆದರೂ ಟಫ್ ಫೈಟ್ ಕೊಟ್ವಿ ನಾವು, ಚೆನ್ನಾಗಿ ಕೊಟ್ವಿ. ಹ್ಞೂ ಸೋತ್ವಿ, ಬಟ್ ಪರವಾಗಿಲ್ಲ, ಮಜಾ ಬಂತು.
ಫೈನಲಿ ರಿಸಲ್ಟಿಂಗ್ ಆಯಿತು.
ತುಂಬ ವರ್ಷಗಳ ನಂತರ ಗಲ್ಲಿ ಕ್ರಿಕೆಟ್ ಆಡ್ತಿದ್ವಿ ನಾವು, ಅದೇ ಗೊತ್ತಲ್ಲ ರೋಡಲ್ಲಿ.
ಹ್ಞೂ ಅಯ್ಯ.
ಆಮೇಲೆ ಬಾಲ್ ಮನೆಗೆ ಹೋಗ್ಬಿಟ್ರೆ ಜ ಆಂಟಿ ಕೇಳಿ, ಆಂಟಿ ಪ್ಲೀಸ್ ಅಂತ ಅವ್ರು ಕಾಲು ಹಿಡ್ಕೊಂಡು ಬಾಲ್ ತೊಗೊಂಬರೋದು.
ಹ್ಞೂ ಓಕೆ.
ಅಕಸ್ಮಾತ್ ಬಾಲ್ ಕಳೆದೋದ್ರೆ ಅಪ್ಪ ಅಮ್ಮನ ಕೇಳ್ಬಿಟ್ಟು ದುಡ್ಡು ಇಸ್ಕೊಂಡು ಹೋಗೋದು.
ಯಾವ್ದಾದ್ರು ಮನೆಗೆ ಹೊಡೆದಿದ್ದೀರಾ ಬಾಲ್ ತಗೊಂಡು ಹೊಡಿಯೋಗು?
ಅಂದರೆ ಕೋಪದಲ್ಲಿ ಯಾವ್ದು ಹೊಡೆದಿಲ್ಲ, ಅಂದರೆ ಆಡಬೇಕಾದಾಗ ಬೈ ಮಿಸ್ಟೇಕ್ ಹೋಗ್ಬಿಡು. ಹಾಂ
ಓಕೆ, ಮನೆ ಮುಂದೆ ಇರೋರು ಬಿದ್ದು ಜಗಳ ಮಾಡಿ ಮನೆ ಕಂಪ್ಲೇಂಟ್ಸ್ ಎಲ್ಲ ಹೋಗಿ.
ಹಾಂ ಅಂದರೆ ಗೊತ್ತಿರೋದಂದರೆ ಮನೆ ಅಂದರೆ ರೋಡ್ ಮಕ್ಕಳು ಅಂತ ಗೊತ್ತಿದೆ, ಬೈಯೋದು ಬೈತಾರೆ, ಏನು ಕಂಪ್ಲೇಂಟ್ಸ್ ಥರ ಏನಿಲ್ಲ.
ಓಕೆ
ಅವ್ರೇನು ಕಂಪ್ಲೇಂಟ್ ಮಾಡ್ತಾರೆ, ನೆಕ್ಸ್ಟ್ ಡೇ ತಿರ್ಗಾ ಬಂದು ಆಡ್ತೀವಿ ಆ ಥರ.
ಓಕೆ.
ಬೈಯೋದು ಬೈತಾರೆ, ಬೈಸ್ಕೊಂಡು ನಾವು ಆವಾಗ ಸಾರಿ ಆಂಟಿ ಸಾರಿ ಆಂಟಿ ಅಂತ ಆಡೋದಷ್ಟೇ.
ಹ್ಞೂ.